ಹೆಲ್ಮೆಟ್ ಹಾಕೊಂಡು ನಿಂತ್ಬಿಟ್ಟೆ ಅವ್ರೆ ಮನೆಯೊಳಗೆ ಅಂತ ಅನ್ಕೊಂಡಿದ್ರಾ? ಇಲ್ಲ. ಸೊ ಇವಾಗ ನಾವು ಹೋಗ್ತಿದೀವಿ ಶಾಪಿಂಗ್ಗೆ. ಹಂಗಲ್ಲ, ಸುಮ್ಮನೆ ತಮಾಷೆಗೆ, ಸೀರಿಯಸ್ ಆಗಿ. ನಾನು ಹಿಂದೆ ಕೂತ್ಕೊಂಡು ಎಂಜಾಯ್ ಮಾಡ್ತಿದ್ದೀನಿ. ಅಯ್ಯೋ, ನನ್ನ ಒಂದು ನಿಮಿಷ ನಾನು ಕೇಂಬ್ರಿಡ್ಜ್ ಸ್ಕೂಲ್ ಅನ್ಕೊಂಡ್ಬಿಟ್ಟೆ. ಅದೇ ಕೇಂಬ್ರಿಡ್ಜ್ ಅಲ್ಲ, ಚಿತ್ರಕೂಟ ಹೈಸ್ಕೂಲ್ ನಾಲ್ಕು. ಲೈಕ್ ಲೊಕೇಶನ್ಸ್ ಸಿಗುತ್ತೆ. ಚೆನ್ನಾಗಿ ಬಂದಿದೆ. ಏನಿದು ಅಮ್ಮ, ಏನಮ್ಮದು? Aero walk. Okay, aero walk. ಇಲ್ಲಿ ಏನಕ್ಕೆ ಬಂದಿತ್ತು ಅಂದರೆ, ನನಗೆ ಸ್ಕೂಲಿನ ಟ್ರಿಪ್ ಇದೆ. ಸೊ ಅದಕ್ಕೆ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದು. I think ಅಷ್ಟು ಟ್ರಿಪ್ ಸ್ಟಾರ್ಟ್ ಆಗುತ್ತೆ 23rd start ಆಗುತ್ತೆ. 23rd start ಆದರೆ 28 ವಾಪಸ್ ರಿಟರ್ನ್ ಬರ್ತೀವಿ. ಯಾವ ಪ್ಲೇಸ್ ಅನ್ನೋದು ನೆಕ್ಸ್ಟ್ ನಾನು ನೆಕ್ಸ್ಟ್ ಮತ್ತೆ ಶಾಪಿಂಗ್ ಹೋಗ್ಬೇಕಾದ್ರೆ ಅವಾಗ ನಾನು ನಿಮ್ಗೆ ಹೇಳ್ತೀನಿ. ರಿಶುಗೋಸ್ಕರ ಶಾಪಿಂಗ್ಗೆ. So welcome back to our YouTube channel Hemajagdishvlogs. So ಇವತ್ತು ಟ್ರಿಪ್ಗೋಸ್ಕರ ಎಲ್ಲ ಪ್ಯಾಕಿಂಗ್ ಆಗ್ತಿದೆ. ಅದು ನಾನು ಎಲ್ಲಿಗೆ ಹೋಗ್ತಿದ್ದೀನಿ, ಯಾಕೆ ಹೋಗ್ತಿದ್ದೀವಿ ಅನ್ನೋದೆಲ್ಲ ನಾನು ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ಹೇಳ್ತೀನಿ. Hello friends, welcome back my YouTube channel Hemajagdishvlogs. So ಇವತ್ತು ವಿಡಿಯೋ ಮಾಡೋದಕ್ಕೆ ಏನು ಕಾರಣ ಅಂದರೆ, ನಾವು ಇವತ್ತು ಎಲ್ಲೋ ಟ್ರಿಪ್ ಹೋಗ್ತಾ ಇದ್ದೀವಿ. ಸೊ ಅದು ಎಲ್ಲಿಗೆ, ಏಂತಕ್ಕೆ, ಯಾದಕ್ಕೋ, ಏಂತಕ್ಕೋಸ್ಕರ ಅನ್ನೋದೆಲ್ಲ ನಾನು ಮುಂದೆ ಹೋಗ್ತಾ ತೋರಿಸ್ತೀನಿ. ಸೊ ಇವಾಗ ಸ್ವಲ್ಪ ಬಟ್ಟೆಗಳು ಪ್ಯಾಕ್ ಮಾಡಬೇಕಾಗಿತ್ತು, ಇನ್ನೂ ಏನು ಪ್ಯಾಕ್ ಮಾಡಲಿಲ್ಲ. ಸೊ ಪ್ಯಾಕ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ನಾನು ಹೋಗ್ತಿರೋದು ಅಲೋನ್ ಥರ, ಬಟ್ not alone. ನಾನು ಒಬ್ಬಳೇ ಹೋಗ್ತಿಲ್ಲ, ಸ್ಕೂಲಿಂದ ಕರ್ಕೊಂಡು ಹೋಗ್ತಿರೋದು ಆ್ಯಕ್ಚುಲಿ ಇದು ಟ್ರಿಪ್ ಅಂದ್ಬಿಟ್ಟು. ಸೊ ಈ ಟ್ರಿಪ್ಪು 6 ಡೇಸ್ ಇರುತ್ತೆ. ಆ 6 ಡೇಸು ನಾವು ಎಲ್ಲೆಲ್ಲಿ ಹೋಗ್ತೀವಿ ಅನ್ನೋದೆಲ್ಲ ಡೈಲಿ ಒಂದೊಂದು ಅಪ್ಡೇಟ್ಸ್, ಅಂದರೆ ಡೈಲಿ ಒಂದೊಂದು ವೀಡಿಯೋ ಇಂದ ನಾವು ನಿಮಗೆ ಲೈಕ್ ನಾವೆಲ್ಲ ಹೋಗ್ತಿದ್ದೀವಿ ಅನ್ನೋದು ಶೋ ಮಾಡ್ತೀವಿ, ಮೀನ್ಸ್ ತೋರಿಸ್ತೀವಿ. ಇವಾಗ ಸ್ವಲ್ಪ ಬಟ್ಟೆ ಪ್ಯಾಕ್ ಮಾಡಬೇಕಾಗಿದೆ, ಬನ್ನಿ ಪ್ಯಾಕ್ ಮಾಡೋಣ.
ಅಲ್ಲಿ ಟ್ರಿಪ್ ಹೋಗೋಕೆ ಮೇಡಮ್ ರೆಡಿ ಆಗಿದ್ದಾರೆ. ಅವರು ತುಂಬ ಖುಷಿ, ನಮಗೆ ಸಂಕಟ. ನೋಡಿ, ಬ್ಯಾಗು ರೆಡಿ ಆಗಿದೆ.
ಸೊ ನೋಡಿ, ಬರೀ 6 ಡೇಸ್ಗೆ ಇವಾಗ ಎತ್ತಬೇಕು ಅಂದ್ರೆ ಇದಕ್ಕೆ ಯಪ್ಪ ನೋಡಿ. ಅದಕ್ಕೆ ನನ್ನ ಬೆನ್ನು ನಿಜ ಏನಾಗ್ಬಿಡುತ್ತೆ ಅಂತ ಗೊತ್ತಿಲ್ಲ. ನನ್ನ ಬೆನ್ನು ಅಂದರೆ ಬೆನ್ನಲ್ಲಿ ಹಾಕೊಂಡ್ರೆ ಅಷ್ಟೊಂದು ನೋವಿಲ್ಲ. ಸೊ ವಾಟರ್ ಬಾಟಲ್ ಎತ್ಕೊಳ್ಳೋದೇ ಮಕ್ಕಳಿಗೆ.
ಫಸ್ಟ್ ಟೈಮ್ ನಮ್ಮನ್ನ ಬಿಟ್ಟು 6 ದಿನ ಹೋಗ್ತಾ ಇರೋದು ಟ್ರಿಪ್ಪಿಗೆ. I mean 4 ದಿನ ಲೆಕ್ಕ, ಬಟ್ ಜರ್ನಿ ಎಲ್ಲ ಸೇರಿ 5 ಡೇಸ್ ಆಗುತ್ತೆ ಅಷ್ಟೇ.
6 ಡೇಸ್ ಅಮ್ಮ ಚಾರ್ಜಿಂಗ್ ಆಗಿದೆಯಾ?
ಫಸ್ಟ್ ಟೈಮ್ ಆ್ಯಕ್ಚುಲಿ ಬೇಸಿಗೆ ರಜಕ್ಕೂ ಕೂಡ ಎಲ್ಲೂ ಕಳಿಸ್ತಾ ಇರಲಿಲ್ಲ ನಾವು.
ಮಜಾ ಮಜಾ.
ಹೋದ್ರೆ ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದು. ನೋಡಿ, ಅವಳಿಗೆ ಎಷ್ಟು ಖುಷಿ, ನಮಗೆ ಸಂಕಟ ಇಲ್ಲಿ, ಅವಳಿಗೆ ಎಷ್ಟು ಖುಷಿ ನೋಡಿ.
Friends,
ಈ ಕಡೆ ಲಾಕ್ ಮಾಡಮ್ಮ, ಅಲ್ಲಿ ಲಾಕ್ ಮಾಡಿಲ್ಲ ನೋಡು.
because Dhanushkodi is last road of India.
ಹಾಂ, ಸ್ಟಾರ್ಟ್ ಆಯ್ತು ಹೇಳ್ದು.
So ಅದಕ್ಕೆ ಹೋಗ್ಬೇಕು, ನೋಡ್ಲೇಬೇಕು, ಹೋಗ್ಲೇಬೇಕು.
ನಮಗೆ ತುಂಬ ಬೇಜಾರು ಹೆಂಗೆ ಕಳ್ಸ್ಕೊಡೋದು ಅಂತ, ಬಟ್ ಅವರು ಖುಷಿ. ಆದ್ರೂ ಖುಷಿ ವಿಚಾರ ಏನು ಅಂದರೆ, ನಾವು ಕೂಡ ಈ ಪ್ಲೇಸಸ್ ನೋಡಿಲ್ಲ, ಹಾಗಾಗಿ ನಮ್ಮ ಮಕ್ಕಳು ನೋಡ್ಕೊಂಡು ಬರಲಿ ಅನ್ನೋದೊಂದು ಆಸೆ. ಸೊ ಖುಷಿಯಾಗಿ ಎಲ್ಲರೂ ಕೂಡ ಟ್ರಿಪ್ಗೆ ಹೋಗೋರೆಲ್ಲ ಕ್ಷೇಮವಾಗಿ ಕ್ಷೇಮವಾಗಿ ಬರಲಿ ಅಂತ ವಿಶಸ್ನ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ, 12:45ಗೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ, ಹೋಗೋಣ.
ಸೊ ನಾನು 12:30ಗೆ ಹೋಗ್ತೀನಿ. ಜಲ್ದಿ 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 ಜಲ್ದಿ.
ನಮ್ಮ ಲಕ್ಕಿಗೂ ತುಂಬ ಫೀಲಿಂಗು, 2 ಡೇಸಿಂದ ಸಪ್ಪಗಾಗ್ಬಿಟ್ಟಿದ್ದಾಳೆ ನೋಡಿ.
6 ಡೇಸ್ ನಾನಿರಲ್ಲ, ವಾಕಿಂಗ್ ಯಾರು ಕರ್ಕೊಂಡೋಗಲ್ಲ.
ಓಹೋ, ಇವಳು ಬಿಟ್ರೆ ಯಾರು ಇಲ್ಲ ಮನೇಲಿ ಕರ್ಕೊಂಡು ಹೋಗೋದು.
ದಿನ 7 ವಾಕಿಂಗ್ ಯಾರು ಕರ್ಕೊಂಡೋಗಲ್ಲ. ಓನು ಏನು ಅಮ್ಮ ಕುಯ್ ಕುಯ್ ಅಂತಿದೆ. ಯಾಕೆ ಇಷ್ಟ ಇಲ್ವಾ ನಿಂಗೆ ಹೋಗೋದು? ಬಾಯ್. ಯಾಕೆ, ಏನಾಯ್ತು? ಎಲ್ಲಿ ನೋಡು, ಏನಾಯ್ತು?
ಲಕ್ಕಿಮಾ ಬಂಗಾರಿ.
ಯಾಕಪ್ಪ, ಏನಿಲ್ಲ.
ಅವಳಿಗೂ ಎರಡು ದಿನದಿಂದ ಫೀಲಿಂಗ್ ಆಗ್ಬಿಟ್ಟಿದೆ ಅವಳಿಗೂ, 4 ದಿನ ಇರೋಲ್ಲ ಅಂತ. ನೋಡು, ಅಕ್ಕ ಹೋಗ್ತಾ ಹೇಳೆ. ಲಕ್ಕಿ, ಅಲ್ಲೋಡಲ್ಲಿ.
Bye. It's time to go. Bye. Bye. So ಹೋಗ್ತಾ ಇದೀವಿ ಇವಾಗ. ಬನ್ನಿ. ಓಕೆನಾ? ಬನ್ನಿ. ಯಾರು ದಿನ ಇರಲ್ಲ, ಆರಾಮಾಗಿ ಇರ್ತಾರೆ ಎಲ್ಲರೂ.
ನೀನ್ ಅನ್ಕೋಬೋದಷ್ಟೇ ಆರಾಮು ಅಂತ, ಕಣ್ಣು ನಿದ್ದೆ ಇರಲ್ಲ ನಮಗೆ ಯಾವ ದಿನ ಗೊತ್ತಾ?
ಅವಳಂತ ಬಂದು ಮುಂಕಾಗ್ಬಿಟ್ಟಾಳ ಅಕ್ಕ.
ನೋಡಿ ಅವಳ ಅವಸ್ಥೆ ನೋಡಿ ಪಾಪ. ಎಲ್ಲಿ ಹೋಗ್ತಾ ಇದ್ದಾಳೆ ಇವಳು, ಎಲ್ಲಿ ಹೋಗ್ತಾ ಇದ್ದಾಳೆ ಅಂತ ಅವಳದೇ ಚಿಂತೆ ಆಗ್ಬಿಟ್ಟಿದೆ ಪಾಪ.
ಫೋನ್ ಆಯ್ತು.
ಬಾಯಿ ಕೊಡಬೇಡ ಬಾಯಿಗೆ.
ಹಾಕಮ್ಮ. ಯಾರು ಎಲ್ಲಿ ಹೋಗ್ಬೇಕು?
ಯಾಕೆ ಬಂಗಾರಿ ಮುನ್ಸ್ಕೊಂಬಿಟ್ಟವಳೆ?
ಲಕ್ಕಿಮ್ಮ, ಈ ಕಡೆ.
ಮುಖನೇ ನೋಡ್ತಾ ಇಲ್ಲ ನೋಡಿ.
ಏಯ್, ಯಾಕೆ? ಸುಮ್ಮನೆ ಇರೋ ಬಂಗಾರಿ, ಬರ್ತೀನಿ ಆಯ್ತಾ? ಮನೆ ಕೈ ಇಲ್ಲ, ಮನ್ಗಿ ಮತ್ತೆ ಹಿಂಗೆ ಮನ್ಗಿರೋ ಕಡ್ಬಿರಶ ಬಂದ್ಬಿಡ್ತೀವಿ. ಹಿಂಗೆ ಮನೆ ಹೋಟ್ಲು ರೆಡಿ.
ಇಲ್ಲೇ ಬಂಗಾರಿ, ಬರ್ತೀನಿ.
I five I five I five I five ID ಬಂಗಾರಿ. I five I five I five. ಬೇಕಾ ಬೇಡ ಗೊತ್ತಿಲ್ಲ.
ಇಲ್ಲ, ಅಲ್ಲಿ ನಿನಗೆ ಸಪ್ರೇಟ್ ಕೊಡ್ತಾರೆ ID card.
ಅದು ತೋರಿಸ್ತೀನಿ ನಿಮಗೆ.
ಟ್ರಾನ್ಸ್ಪೋರ್ಟ್ ID ಕೊಡ್ತಾರೆ.
ಫುಲ್ ಎಂಜಾಯ್ಮೆಂಟ್.
ಮಕ್ಕಳೆಲ್ಲ ಹೊರಡ್ತಾ ಇದ್ದಾರೆ, ಬಸ್ ಕೂಡ ವೇಟ್ ಮಾಡ್ತಾ ಇದೆ. ಹಾಗಾಗಿ ಸೊ ಈಗಾಗಲೇ ಒಂದು ಬಸ್ ಹೋಗಿದೆ.
ಎರಡನೇ ಬಸ್ ಆ್ಯಕ್ಚುಲಿ ಇದು.
ನಾವು ಹೋಗ್ತಿದೀವಿ ಇವಾಗ. ಬಾಯ್ ಬಾಯ್ ಬಾಯ್. ದಿನ ಅಪ್ಸೈಡ್ಸ್ ಕೊಡ್ತೀವಿ.
ಬಾಯ್ ಬಾಯ್. ಮಕ್ಕಳೆಲ್ಲ ಹೊರಟರು, ಬಸ್ಸೆಲ್ಲ ಮೂವ್ ಆಗಿದೆ. 5:30 ಟ್ರೈನಿಗೇನೋ ಹೊರಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಸೊ ನೋಡುವ, ಬೇಜಾರಾಗ್ತಾ ಇದೆ. ಫಸ್ಟ್ ಟೈಮ್ ಕಳಿಸಿದ್ದೀವಿ, ಎಂಜಾಯ್ ಮಾಡ್ಕೊಂಡು ಬರಲಿ ಅವಳು ಕೂಡ.
ಸರ್ MV ಟರ್ಮಿನಲ್ಸ್ಗೆ ಬಂದು ರೀಚ್ ಆಗಿದ್ದಾರೆ ಮಕ್ಕಳು. ಬನ್ನಿ, ನಾನು ಸರ್ ಏನು ಎಕ್ಸ್ಪ್ಲೇನ್ ಮಾಡ್ತಾರೆ ನೋಡೋಣ.
SMVT railway station ಇದೆ. ಸೊ ನಾವು ಇಲ್ಲಿವರೆಗೂ ಆರ್ಗನೈಸ್ ಮಾಡಿರುವಂಥ ಟ್ರಿಪ್ಗಳಲ್ಲಿ ಫಸ್ಟ್ ಟೈಮ್ ಬೆಂಗಳೂರಿಂದ ನಾವು SMVTಯಿಂದ ಹೋಗ್ತೇವೆ. ಯಶವಂತಪುರದಿಂದ ಎರಡು ಸರಿ ಹೋಗಿದ್ವಿ, ಕೆಂಗೇರಿಯಿಂದ ಹೊರಟಿದ್ವಿ, ಮೆಜೆಸ್ಟಿಕ್ಕಿಂದಲೂ ಹೋಗಿದ್ವಿ. ಬಟ್ ಇದೇ ಫಸ್ಟ್ ಟೈಮ್ ನಾವು SMVTಯಿಂದ ಹೊರಟಿದ್ವಿ. ಸೊ SMVT ನೀವಾಗಲೇ ಅಬ್ಸರ್ವ್ ಮಾಡಿರ್ಬೋದು. SMVT ಏನಂತ ಇದೆ? ಅಲ್ಲ, ಜಂಕ್ಷನ್ ಅಂತ ಇದೆಯಾ, ಸ್ಟೇಷನ್ ಅಂತ ಇದೆಯಾ? ಟರ್ಮಿನಲ್. ಟರ್ಮಿನಲ್ ಅಂತ ಹೇಳಿದ್ರೆ ಎಷ್ಟು ನಾಲೆಜ್ ಇದೆ? ಸರಿ, ನೋಡಿ, ನೀವು ಮೂರು ರೀತಿಯಲ್ಲಿ ರೈಲು ನಿಲ್ಲುವಂತ ಜಾಗನ ನೋಡ್ತೀವಿ. You observe three type of railway.
ಗಮನಕ್ಕೆ, ಗಾಡಿ ಸಂಖ್ಯೆ 17235 ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ಇಂದ ನಾಗರ್ಕೋಯಿಲ್ಗೆ ಹೊರಡುವ ಗಾಡಿಯು ಪ್ಲಾಟ್ಫಾರ್ಮ್ ನಂಬರ್ 4ರಿಂದ 5 ಗಂಟೆ 15 ನಿಮಿಷಕ್ಕೆ ಹೊರಡಲಿದೆ. Thank you.
ಈ ಸ್ಟೇಷನ್ ಇಂದ ಮುಂದಕ್ಕೆ ಇನ್ನೆಲ್ಲಿಗೂ ಕನೆಕ್ಟ್ ಆಗಲ್ಲ. ಅಂದ್ರೆ ಅಂತ್ಯದ ಮತ್ತು ಆರಂಭದ ಜಾಗವನ್ನು ನಾವು ಟರ್ಮಿನಲ್ ಅಂತ ಹೇಳಿ ಕರಿತೀವಿ. ಅರ್ಥ ಆಗ್ತಿದೆಯಲ್ಲ? ಜಂಕ್ಷನ್ ಅಂತ ಹೇಳಿ ಕರಿತೀವಿ. ಈಗ ನಾವು ಹೋಗಿ ಇಳಿತಾ ಇರುವಂತದ್ದು ನಾಗರ್ಕೋಯಿಲ್ ಜಂಕ್ಷನ್. ಹತ್ತಿರೋದು SMVT terminal, ಇಳಿಯೋ ಜಾಗ ನಾಗರ್ಕೋಯಿಲ್ ಜಂಕ್ಷನ್. ಜಂಕ್ಷನ್ ಅಂತ ಹೇಳಿದ್ರೆ ಅಲ್ಲಿ ಅನೇಕ ಟ್ರೈನ್ಗಳು ಬರುತ್ತೆ, ಡೈರೆಕ್ಷನ್ ಚೇಂಜ್ ಮಾಡ್ಕೊಳ್ಳುತ್ತೆ. ಅಂತಹ ಒಂದು ರೈಲ್ವೆ ಸ್ಟೇಷನ್ಗೆ ನಾವು ಜಂಕ್ಷನ್ ಅಂತ ಹೇಳಿ ಕರಿತೀವಿ. ಅರ್ಥ ಆಗ್ತಿದ್ಯಾ? Terminal, junction.
Mangaluru central ಅಂದ್ರು.
Mangaluru central railway station. ಇನ್ನೂ ಮಜಾ ಗೊತ್ತಾ? ದೆಹಲಿನಲ್ಲಿ ಕೂಡ, ನಮ್ಮ ದೇಶದ ರಾಜಧಾನಿ ದೆಹಲಿ ಇದೆಯಲ್ಲ, ದೆಹಲಿಯ ರೈಲ್ವೆ ಸ್ಟೇಷನ್ ಕೂಡ ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಅಲ್ಲ. ಮುಂಬೈ ಛತ್ರಪತಿ ಶಿವಾಜಿ ಟರ್ಮಿನಲ್ ಅಂತ ಹೇಳಿ ಅಲ್ಲಿ ಅದು terminal. So central railway station ಅಂತ.
ಇಲ್ಲಿ ಬಹು ಮುಖ್ಯವಾದ ಖುಷಿ ವಿಚಾರ ಏನು ಅಂದರೆ, ಹಿಂದಿನ ದಿನನೇ ಊಟದ ವ್ಯವಸ್ಥೆ ವಾಹನ ಏನಿದೆ ಮೊದಲೇ ಅಲ್ಲಿ ತಲುಪಿದೆ. ಸೊ ಹಾಗಾಗಿ ಹೊರಗಡೆ ಊಟ ಕೊಡ್ದಲೆ ಇವರೇ ಊಟ ತಯಾರು ಮಾಡಿ ಅಲ್ಲಿ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಪಡುವಂಥ ವಿಚಾರನೇ, ಯಾಕಂದರೆ ಎಲ್ಲರೂ ಆರೋಗ್ಯ ಸಲುವಾಗಿ ಕೂಡ ಅವ್ರು ಯೋಚನೆ ಮಾಡಿದ್ದಾರೆ. ಹಾಗಾಗಿ ಸೊ ಹೀಗೆ ಯಾವ್ಯಾವ ಒಂದು ಜಾಗ ಹೇಗೆ, ಅಲ್ಲಿನ ಯಾವ್ಯಾವ ರೀತಿ ರೂಲ್ಸ್ ರೆಗ್ಯುಲೇಷನ್ಸ್ ಫಾಲೋ ಮಾಡಬೇಕು, ಊಟಗಳ ಒಂದು ಮೆನು ಕೂಡ ಇದೆ ನೋಡಿ. ಯಾವ್ಯಾವ ಸ್ಥಳಗಳಿಗೆ ಎಲ್ಲಿಂದ ಶುರು ಮಾಡಿ ಎಲ್ಲಿಗೆ ಅಂತ್ಯ ಆಗುತ್ತೆ, ಎಂಡ್ ಆಗುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ಯಾವ್ಯಾವ ಒಂದು ಊರುಗಳನ್ನ ಕರ್ಕೊಂಡು ಹೋಗ್ತಾರೆ, ಎಲ್ಲೆಲ್ಲಿ ಇವರು ಪ್ರವಾಸವನ್ನು ಮಾಡ್ತಾರೆ ತಿಳ್ಕೊಳ್ಳೋ ಮೂಲಕ ಈ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ನನ್ನ ವೀಕ್ಷಕರಿಗೆ ತುಂಬ ಧನ್ಯವಾದಗಳು.